ಬೆಂಗಳೂರು ಗ್ರಾಮಾಂತರ ಲೋಕಸಭೆ ಚುನಾವಣೆಯಲ್ಲಿ ಬಿಜೆಪಿ ಅಭ್ಯರ್ಥಿ ಡಾ ಸಿ.ಎನ್ ಮಂಜುನಾಥ್ ರವರು ಭರ್ಜರಿ ಗೆಲುವು ಸಾಧಿಸಿದ್ದು, ಇಂದು ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಬೇಗೇಹಳ್ಳಿ ಗ್ರಾಮದಲ್ಲಿ ಬಿಜೆಪಿ ಮುಖಂಡರು ವಿಜಯೋತ್ಸವವನ್ನು ಆಚರಣೆ ಮಾಡಲಾಯಿತು. ಇನ್ನು ಇದೇ ಸಂದರ್ಭದಲ್ಲಿ ಪಟಾಕಿ ಸಿಹಿಸಿ ಸಾರ್ವಜನಿಕರಿಗೆ ಸಿಹಿ ಹಂಚಲಾಯಿತು. ಇನ್ನು ಕಾರ್ಯಕ್ರಮದಲ್ಲಿ ಮಂಟಪ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರಾದ ಹಾಗೂ ಹಾಲಿ ಸದಸ್ಯರಾದ ಸುಜಾತ ಮುನಿರಾಜು, ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯರಾದ ರಘುರಾಮ್, ಗ್ರಾಮ ಪಂಚಾಯಿತಿ ಸದಸ್ಯರಾದ ಮುನೇಶ್, ಶಾರದಾ ಕೇಶವಮೂರ್ತಿ, ನಾಗೇಂದ್ರ, ರಮೇಶ್, ಬಿಜೆಪಿ ಯುವ ಮುಖಂಡರಾದ ಬೇಗೇಹಳ್ಳಿ ನಾಗರಾಜ್, ಜೆಡಿಎಸ್ ಮುಖಂಡರಾದ ರಾಘವೇಂದ್ರ, ಶ್ರೀನಿವಾಸಮೂರ್ತಿ, ಮುಖಂಡರಾದ ಶಿವಕುಮಾರ್ ಭಾಗವಹಿಸಿದ್ರು.
बोलो भारत माता के, नरेंद्र मोदी जी के, एमएलए कृष्णप्पा जी के, बोलो भारत माता के, बोलो भारत माता के, डॉक्टर मंजुनाथ जी के, बोलो भारत माता के, डॉक्टर मंजुनाथ जी के।
ದಿನ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದಲ್ಲಿ ಸಿ.ಎನ್ ಮಂಜುನಾಥ್ ಅವರು ಅಭೂತಪೂರ್ವ ವಿಜಯವನ್ನು ಸಾಧಿಸಿದ್ದಾರೆ. ಸುಮಾರು 2,70,000 ಚಿಲ್ಲರೆ ಓಟಿಂದ ವಿಜಯವನ್ನು ಸಾಧಿಸಿದ್ದಾರೆ. ಅವರಿಗೆ ಈ ದಿನ ಶುಭವಾಗಲಿ ಅಂತ ದೇವರು ಆರೋಗ್ಯ ಆರೋಗ್ಯ ಕೊಟ್ಟು ಒಳ್ಳೆ ಅಧಿಕಾರ, ನಮ್ಮ ಕ್ಷೇತ್ರದಲ್ಲಿ ಒಳ್ಳೆ ಅಧಿಕಾರವನ್ನು ಮಾಡಿ ಜನಗಳಿಗೆ ತುಂಬ ಸಹಾಯವನ್ನು ಮಾಡಿ ಒಳ್ಳೆ ಎಲ್ಲ ನಮ್ಮ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಲ್ಲಿ ಎಲ್ಲ ಕಡೆ ಹಾಸ್ಪಿಟ್ಲ್ನೆಲ್ಲ ಓಪನ್ ಮಾಡಿ ಜನರ ಆರೋಗ್ಯ ಇರ್ಬೋದು, ಆಮೇಲೆ ಮೂಲಭೂತ ಸೌಕರ್ಯಗಳಾಗಿರ್ಬೋದು, ಆಮೇಲೆ ಅದೇ ಸಲುವಾಗಿ ನಮ್ಮ ಕೃಷ್ಣಪ್ಪಣ್ಣವರು ಎಲ್ಲ ಅಭಿವೃದ್ಧಿಗೆ ಅಧಿಕಾರರು ಅಂತ ಅವ್ರಿಗೆ ಹೆಸರಿದೆ, ಅಷ್ಟೇ ಅಧಿಕಾರ ಅದು ಅಭಿವೃದ್ಧಿ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಇವರು ಬಂದಿರೋದು ನಮ್ಗೆ ತುಂಬ ಸಂತೋಷ ಆಯಿತು. ಪ್ರತಿಯೊಂದು ಗ್ರಾಮದಲ್ಲೂ ಇವರು ಅಭಿವೃದ್ಧಿ ಪಡಿಸಲಿ, ಜನರ ಆರೋಗ್ಯ ಇರ್ಬೋದು, ಮೂಲಭೂತ ಸೌಕರ್ಯಗಳಿರ್ಬೋದು, ಕುಡಿಯೋ ನೀರು ಇರ್ಬೋದು, ಎಲ್ಲ ಏನು ಕೇಂದ್ರ ಸರ್ಕಾರದ ಮೋದಿಯವರ ಜಲ ಮಿಷನ್ ಅಂತಿದೆ, ಪ್ರತಿಯೊಂದು ಊರಿಗೆ ಎಲ್ಲ ಆಗಿದೆ. ಕೆಲವೊಂದು ಊರುಗಳಲ್ಲಿ ಆಗಬೇಕು, ಅದನ್ನ ಎಲ್ಲ ಪೂರೈಸಲಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಇನ್ನು ವಿಜಯ್ MLA ಕೃಷ್ಣಪ್ಪರು ನಮ್ಮ ಸಿ.ಎನ್ ಮಂಜುನಾಥ್ ಒಟ್ಟುಗೂಡಿ ಅಭಿವೃದ್ಧಿ ಪಡಿಸಲಿ ಅಂತ ಈ ಮೂಲಕ ಎಲ್ಲರೂ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ.
ಹಾಗೂ ನಮ್ಮ ಡಾಕ್ಟ್ರು ಮಂಜುನಾಥ್ ಸಿ.ಎನ್ ಮಂಜುನಾಥ್ ಅವ್ರಿಗೆ ಒಳ್ಳೆ ಮತ ಲೀಡ್ ಕೊಟ್ಟು, ನಾವು ಫಸ್ಟೇ ಹೇಳಿದ್ದೆ ರಾಮನಗರದಲ್ಲಿ, ನಾನು ಇದೇ ಪ್ರೆಸ್ ಮೀಟ್ ಹೇಳ್ತಾರೆ ಹೇಳಿದೆ, ನಾನು 2 ಲಕ್ಷ ಮತದಲ್ಲಿ ಅವ್ರು ಗೆಲ್ತಾರೆ ಅಂತ ನಾನು ಹೇಳಿದ್ದೆ.
ಸಿ.ಎನ್ ಮಂಜುನಾಥ್.
ಅದೇ ಥರ ಅವ್ರು ಗೆದ್ದಿದ್ದಾರೆ. ಎಲ್ಲ ಎಲ್ಲೆಲ್ಲ ಹಾಸ್ಪಿಟ್ಲ್ ಇದೆ ಅವರೆಲ್ಲ ಅಭಿವೃದ್ಧಿ ಮಾಡೋದಕ್ಕೆ ಬಂದಿರೋದು. ಸೆಂಟ್ರಲ್ ಮಿನಿಸ್ಟರ್ ಆಗ್ತಾರೆ, ಆರೋಗ್ಯ ಮಿನಿಸ್ಟರ್ ಆಗ್ತಾರೆ, ಒಳ್ಳೆ ಅವಕಾಶ ಸಿಕ್ಕಿದೆ, ಮಾಡಲಿ ಅಂತೇಳಿ ನಾವು ಕಾತರದಿಂದ ಕಾದಿದ್ವಿ, ಗೆಲುವನ್ನು ಸಾಧಿಸಿದ್ದಾರೆ.
JDS BJP ಒಳ್ಳೆ ಮೈತ್ರಿಯಿಂದ ಒಳ್ಳೆ ಫಲಿತಾಂಶ ಬಂದಿದೆ ರಾಜ್ಯಾದ್ಯಂತ. ಇದೇ ಫಲಿತಾಂಶ ಮುಂದುವರಿಲಿ, ಎರಡು ಚೆನ್ನಾಗಿ ಕೆಲಸ ಮಾಡಲಿ, ಕಾಂಗ್ರೆಸ್ ಇಲ್ದಂಗೆ ಮಾಡಲಿ ಅಷ್ಟೆ.
ಬೆಂಗಳೂರು ಲೋಕಸಭಾ ವಿಧಾನ ಕ್ಷೇತ್ರದಲ್ಲಿ ಬೆಂಗಳೂರು ಗ್ರಾಮಾಂತರದಲ್ಲಿ ನಮ್ಮ ಡಾಕ್ಟರ್ ಮಂಜುನಾಥ್ ಅವರು 2,69,000 ಚಿಲ್ಲರೆಯಲ್ಲಿ ಜಯಗೊಳಿಸಿದ್ದಾರೆ. ಮತ್ತು ನಮ್ಮ ಮಂಟಪ ಪಂಚಾಯಿತಿಯಲ್ಲಿ ಬೇಗೇಹಳ್ಳಿ ಗ್ರಾಮದಲ್ಲಿ 726 ವೋಟ್ ಮತಗಳು ಮತ್ತು ಕಾಂಗ್ರೆಸ್ಗೆ 492, ಅಂತರ ಬಂದು 334 ಅಂತರದಿಂದ ಲೀಡಲ್ಲಿ ನಾವು ಜಯಗೊಳಿಸಿದ್ದೀವಿ ಬೇಗೇಹಳ್ಳಿ ಗ್ರಾಮದಲ್ಲಿ. ಮಂಟಪ ಪಂಚಾಯತಿಯಲ್ಲಿ ಸಹ ಅದೇ ಥರ ನಾವು ಲೀಡನ್ನು ಕೊಟ್ಟಿದ್ದೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಮತ್ತು ನಮ್ಮ ಡಾಕ್ಟರ್ ಮಂಜುನಾಥ್ ಮತ್ತು ಕೃಷ್ಣಪ್ಪಾಜಿ ಅವರು ಒಳ್ಳೆ ಕೆಲಸಗಳು ಮಾಡಲಿ, ಆರೋಗ್ಯ ವಿಚಾರಗಳಲ್ಲಿ ತುಂಬ ಕೇರ್ ಮಾಡಲಿ, ಈ ಕಡೆ ಗ್ರಾಮೀಣ ಅಭಿವೃದ್ಧಿ ಮಾಡಲಿ ಅಂತ ಈ ಮೂಲಕ ನಾನು ಹೇಳ್ತೀನಿ.